Dear brothers and sisters, as in 1 Peter 5:7,
ಪ್ರಿಯ ಸಹೋದರ ಸಹೋದರಿಯರೇ, ಮೊದಲನೇ ಪೇತ್ರ 5:7ರಲ್ಲಿ ಇರುವ ಪ್ರಕಾರ
the Bible says, cast all your anxiety on Him because He cares for you.
ಸತ್ಯವೇದವು ಹೇಳುತ್ತದೆ, ನಿಮ್ಮ ಎಲ್ಲ ಚಿಂತೆಯನ್ನು ಆತನ ಮೇಲೆ ಹಾಕಿರಿ, ಆತನು ನಿಮಗೋಸ್ಕರ ಚಿಂತಿಸುತ್ತಾನೆ.
During bad times, we often overestimate our ability and act like God.
ಕೆಟ್ಟ ಪರಿಸ್ಥಿತಿಗಳು ಬರುವಾಗ ನಮ್ಮ ಸಾಮರ್ಥ್ಯಗಳಲ್ಲಿಯೇ ನೀವು ದೇವರ ಹಾಗೆ ಕಾರ್ಯ ಮಾಡುವುದಕ್ಕೆ ಪ್ರಯತ್ನಿಸುತ್ತೇವೆ.
We even ask God, Lord, you should have done like this.
ದೇವರೇ, ನೀವು ಈ ರೀತಿ ಮಾಡಬಹುದಿತ್ತು ಎಂದು ದೇವರಿಗೆ ನಾವು ಕೇಳುತ್ತೇವೆ.
We dictate terms with God.
ನಾವು ದೇವರನ್ನೇ ಹೇಳುವವರಾಗುತ್ತೇವೆ.
That's why in the previous verse, the saint said in 1 Peter 5:6,
ಅದಕ್ಕಾಗಿ ಹಿಂದಿನ ವಾಕ್ಯದಲ್ಲಿ ಮೊದಲನೇ ಪೇತ್ರ 5:6ರಲ್ಲಿ ನೋಡುತ್ತೇವೆ,
humble yourself.
ನಿಮ್ಮನ್ನು ನೀವೇ ಆತನ ಮುಂದೆ ತಗ್ಗಿಸಿಕೊಳ್ಳಿರಿ.
Humble yourself under God's mighty hand that He may lift you up in due time.
ದೇವರ ತ್ರಾಣವುಳ್ಳ ಹಸ್ತದ ಕೆಳಗೆ ನಿಮ್ಮನ್ನು ತಗ್ಗಿಸಿಕೊಳ್ಳಿರಿ, ತಕ್ಕ ಸಮಯದಲ್ಲಿ ಆತನು ನಿಮ್ಮನ್ನು ಮೇಲಕ್ಕೆ ತರುವನು.
Humble yourself under God's mighty hand that He may lift you up in due time.
ತ್ರಾಣವುಳ್ಳ ದೇವರ ಹಸ್ತದ ಕೆಳಗೆ ನಿಮ್ಮನ್ನು ತಗ್ಗಿಸಿಕೊಳ್ಳಿರಿ, ಆತನು ತಕ್ಕ ಕಾಲದಲ್ಲಿ ನಿಮ್ಮನ್ನು ಮೇಲಕ್ಕೆ ತರುವನು.
We cannot act like God.
ನಾವು ದೇವರ ಹಾಗೆ ಮಾಡುವುದಕ್ಕೆ ಸಾಧ್ಯವಿಲ್ಲ.
We cannot argue with God.
ದೇವರೊಂದಿಗೆ ನಾವು ವಾದ ಮಾಡುವುದಕ್ಕೆ ಆಗುವುದಿಲ್ಲ.
We cannot murmur to God.
ದೇವರಿಗೆ ನಾವು ಗುಣಗುಟ್ಟುವುದಕ್ಕೆ ಆಗುವುದಿಲ್ಲ.
God is in control of everything.
ದೇವರು ಎಲ್ಲವನ್ನು ನಿಯಂತ್ರಣದಲ್ಲಿಡುತ್ತಾನೆ.
God knows everything that you are going through.
ನಾವು ಹಾದು ಹೋಗುವ ಎಲ್ಲ ಪರಿಸ್ಥಿತಿಗಳು ನಮ್ಮ ದೇವರಿಗೆ ಗೊತ್ತುಂಟು.
When you humble yourself under God's mighty hand, He will take control of your problems.
ನಾವು ನಮ್ಮನ್ನಾವೇ ತಗ್ಗಿಸಿಕೊಳ್ಳುವಾಗ ದೇವರ ತ್ರಾಣವುಳ್ಳ ಹಸ್ತವು ಎಲ್ಲವೂ ನೋಡಿಕೊಳ್ಳುತ್ತದೆ.
His one word will bring miracles.
ಆತನ ಒಂದೇ ಒಂದು ಮಾತು ಅದ್ಭುತಗಳನ್ನು ತರುತ್ತದೆ.
The Bible says, for He spoke and it came to be. He commanded and it stood firm.
ಆತನು ನುಡಿದಾಗ ಹೀಗೆಯೇ ಆಯಿತು ಎಂದು ಸತ್ಯವೇದವು ಹೇಳುತ್ತದೆ. ಆತನು ತನ್ನ ವಾಕ್ಯವನ್ನು ದೃಢಪಡಿಸುತ್ತಾನೆ.
God is so powerful.
ಆತನು ಬಹಳ ಸಾಮರ್ಥ್ಯವುಳ್ಳವನು.
He is all powerful.
ಆತನು ಸರ್ವಶಕ್ತನಾಗಿದ್ದಾನೆ.
Cast all your cares to God.
ನಿಮ್ಮ ಎಲ್ಲ ಚಿಂತೆ ಆತನ ಮೇಲೆ ಹಾಕಿರಿ.
Cast means just to throw your burdens upon God's big shoulders.
ಹಾಕಿರಿ ಅಂದರೆ ಆತನ ದೊಡ್ಡ ಭುಜದ ಮೇಲೆ ನಿಮ್ಮ ಎಲ್ಲ ಭಾರಗಳನ್ನು ಆತನ ಮೇಲೆ ಹಾಕಿರಿ.
Cast your personal cares.
ನಿಮ್ಮ ವೈಯಕ್ತಿಕ ಚಿಂತೆಗಳನ್ನು ಆತನ ಮೇಲೆ ಹಾಕಿರಿ.
Cast your family cares.
ನಿಮ್ಮ ಕುಟುಂಬದ ಚಿಂತೆಗಳನ್ನು ಹಾಕಿರಿ.
Cast the cares of your friends.
ನಿಮ್ಮ ಸ್ನೇಹಿತರ ಚಿಂತೆಗಳನ್ನು ಹಾಕಿರಿ.
Cast the cares of your future.
ನಿಮ್ಮ ಭವಿಷ್ಯದ ಚಿಂತೆಗಳನ್ನು ಆತನ ಮೇಲೆ ಹಾಕಿರಿ.
If you feel you are being crushed in all sides, you may go and cast your burdens upon the Lord.
ಎಲ್ಲ ವಿಧದಲ್ಲಿಯೂ ನಾನು ತುಳಿಯಲ್ಪಟ್ಟಿದ್ದೇನೆ ಎಂದು ನಿಮಗೆ ಅನಿಸುವುದಾದರೆ ನಿಮ್ಮ ಎಲ್ಲ ಚಿಂತೆ ಆತನ ಮೇಲೆ ಹಾಕಿರಿ.
He can handle your burden.
ನಿಮ್ಮ ಭಾರಗಳನ್ನು ಆತನೇ ನೋಡಿಕೊಳ್ಳುತ್ತಾನೆ.
As in 1 Corinthians 13:7, God's love bears all things.
ಮೊದಲನೇ ಕೊರಿಂಥ 13:7 ನೋಡುವ ಹಾಗೆ ದೇವರ ಪ್ರೀತಿ ಎಲ್ಲವನ್ನು ಮಾಡುತ್ತದೆ.
God can bear all your loads.
ನಿಮ್ಮ ಎಲ್ಲ ಭಾರಗಳನ್ನು ಆತನು ಹೊತ್ತುಕೊಳ್ಳುತ್ತಾನೆ.
That's why, as in Matthew 11, from 28 to 30, Jesus invites you to come to Him and lay all your burdens upon Him.
ಅದಕ್ಕಾಗಿ ಮತ್ತಾಯ 11:28-30 ವಾಕ್ಯದಲ್ಲಿ ನೋಡುವಾಗ, ನನ್ನ ಬಳಿಗೆ ಬನ್ನಿರಿ, ನಿಮ್ಮ ಭಾರಗಳನ್ನು ಕೊಡಿರಿ ಎಂದು ಹೇಳುತ್ತಾನೆ.
Then Jesus says, you will find rest for your soul.
ಆಗ ಯೇಸು ಹೇಳುತ್ತಾರೆ, ನಿಮ್ಮ ಆತ್ಮಕ್ಕೆ ನೀವು ವಿಶ್ರಾಂತಿಯನ್ನು ಹೊಂದುವಿರಿ.
What a blessed thing it is to have rest in our souls.
ನಮ್ಮ ಆತ್ಮದಲ್ಲಿ ವಿಶ್ರಾಂತಿ ಹೊಂದುವುದು ಅದು ಎಷ್ಟೋ ಭಾಗ್ಯದಾಯಕವಲ್ಲವೇ?
People go here and there to have rest for themselves.
ಜನರು ವಿಶ್ರಾಂತಿ ಹೊಂದುವುದಕ್ಕಾಗಿ ಅಲ್ಲಿ ಇಲ್ಲಿ ಹೋಗುತ್ತಾರೆ.
That is not at all necessary.
ಅದು ಯಾವುದೂ ಅವಶ್ಯವಿಲ್ಲ.
Jesus invites you to come to Him.
ಆತನ ಬಳಿಗೆ ಬರುವುದಕ್ಕಾಗಿ ನಿಮ್ಮನ್ನು ಆಮಂತ್ರಿಸುತ್ತೇವೆ.
He says, come to me, all you who are weary and burdened.
ಎಲೈ ಕಷ್ಟಪಡುವವರೇ, ಹೊರೆ ಹೊತ್ತವರೇ, ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ,
I will give you rest.
ನಾನೇ ನಿಮಗೆ ವಿಶ್ರಾಂತಿ ಕೊಡುವೆನು.
Come to Jesus in prayer.
ಆ ಯೇಸುವಿನ ಬಳಿಗೆ ಬನ್ನಿರಿ,
Then you will live in the rest He gives.
ಆಗ ನೀವು ಆತನ ವಿಶ್ರಾಂತಿಯಲ್ಲಿ ಜೀವಿಸುವಿರಿ.
Lord Jesus, those who are watching this program may say, Lord, I have heavy burdens. I'm unable to carry it, Lord.
ಕರ್ತನಾದ ಯೇಸುವೆ, ಯಾರು ಈ ಕಾರ್ಯಕ್ರಮವನ್ನು ವೀಕ್ಷಿಸುತ್ತಿದ್ದಾರೋ, ಈ ಭಾರ ಹೊತ್ತುಕೊಳ್ಳುವುದಕ್ಕೆ ನನ್ನಿಂದ ಆಗುತ್ತಿಲ್ಲ ಎಂದು ಹೇಳುತ್ತಿದ್ದಾರೋ,
Lord, ease their burdens.
ಕರ್ತನೇ, ಅವರ ಭಾರವನ್ನು ಹಗುರ ಮಾಡು, ಅವರ ಭಾರವನ್ನು ಹಗುರ ಮಾಡು.
Ease their burden. Let it become light and easy.
ಅದು ಬಹಳ ಸರಳ ಮತ್ತು ಹಗುರವಾಗಿ ಮಾಡಲ್ಪಡಲಿ.
Take it away from Lord.
ಅವರಿಂದ ಅದನ್ನು ತೆಗೆದುಹಾಕು ಕರ್ತನೆ.
You invite your children to come to you, Lord.
ನಿನ್ನ ಬಳಿಗೆ ಬರುವುದಕ್ಕಾಗಿ ನಿನ್ನ ಮಕ್ಕಳನ್ನು ನೀನು ಆಮಂತ್ರಿಸಿದ್ದಿ.
As they are coming to you in prayer,
ಅವರು ಪ್ರಾರ್ಥನೆಯಲ್ಲಿ ನಿನ್ನ ಬಳಿಗೆ ಬರುವಾಗ ಅವರಿಗೆ ವಿಶ್ರಾಂತಿ ಕೊಡು ಕರ್ತನೆ.
give them rest, Lord. Give them rest.
ಅವರಿಗೆ ವಿಶ್ರಾಂತಿ ಕೊಡು.
Take away all the darkness from them.
ಅವರಲ್ಲಿ ಇರುವ ಅಂಧಕಾರ ತೆಗೆದುಹಾಕು.
All the losses, let it be gone.
ಎಲ್ಲ ನಷ್ಟಗಳು ಅವು ಹೋಗಲಿ.
All the sorrows, let them be gone in Jesus' name.
ಯೇಸುವಿನ ನಾಮದಲ್ಲಿ ಎಲ್ಲ ದುಃಖಗಳು ಹೋಗಲ್ಪಡಲಿ.
Let all the curses be turned into blessing in Jesus' name.
ಎಲ್ಲ ಶಾಪಗಳು ಯೇಸುವಿನ ನಾಮದಲ್ಲಿ ಆಶೀರ್ವಾದವಾಗಿ ಮಾರ್ಪಡಲಿ.
Give them victory, Lord.
ಅವರಿಗೆ ಜಯ ಕೊಡು ಕರ್ತನೆ.
Give them success.
ಅವರಿಗೆ ಯಶಸ್ಸನ್ನು ಕೊಡು
Lord, I pray for those who are writing their examination.
ಕರ್ತನೆ. ಯಾರು ಪರೀಕ್ಷೆ ಬರೆಯುತ್ತಿದ್ದಾರೋ ಅವರಿಗಾಗಿ ಪ್ರಾರ್ಥಿಸುತ್ತೇನೆ.
With all the problems in their family, they may be preparing for their examination.
ಅವರ ಕುಟುಂಬದಲ್ಲಿ ಇರುವ ಎಲ್ಲ ಸಮಸ್ಯೆಗಳೊಂದಿಗೆ ಪರೀಕ್ಷೆ ಬರೆಯುವುದಕ್ಕಾಗಿ ಸಿದ್ಧಗೊಳ್ಳುತ್ತಿರಬಹುದು.
Take away their burdens, Lord,
ಅವರ ಭಾರವನ್ನು ತೆಗೆದುಹಾಕು ಕರ್ತನೆ.
and give them rest in their souls.
ಅವರ ಆತ್ಮದಲ್ಲಿ ವಿಶ್ರಾಂತಿಯನ್ನು ಕೊಡು.
Help them to score more marks in their examination.
ಅವರ ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ಗಳಿಸುವಂತೆ ಸಹಾಯ ಮಾಡು.
Thank you for helping them.
ಅವರಿಗೆ ಸಹಾಯ ಮಾಡುವುದಕ್ಕಾಗಿ ವಂದನೆ.
In Jesus' name.
ಯೇಸುವಿನ ನಾಮದಲ್ಲಿ Amen.
Amen. God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.